NAYANA BHARGAVA NEWS ಮುಖ್ಯಾಂಶಗಳು. ಕೆರೆ ತುಂಬಿಸಲು ಬಿಟ್ಟ ನೀರು ಕೃಷಿ ಬಳಕೆಗೆ ಮಾಡಬೇಡಿ, ಉಪವಿಭಾಗಾಧಿಕಾರಿ. ಕುಡಿಯುವ ನೀರು ಕೊರತೆ ಆಗದಂತೆ ಜಿಲ್ಲಾಡಳಿತದಿಂದ ಕ್ರಮ. ವಾರ್ತೆಗಳ ವಿವರ. ಈಗಾಗಲೇ ವಿಜಯಪುರ ಜಿಲ್ಲೆಯ ಒಟ್ಟು 89 ಕೆರೆಗಳಿಗೆ ಕುಡಿಯುವ ನೀರಿನ ಅಭಾವ ಆಗದಂತೆ ಫೆಬ್ರವರಿ 19ರಿಂದ ಆಲಮಟ್ಟಿ ಅಣೆಕಟ್ಟೆಯಿಂದ ಕಾಲುವೆಯ ಮೂಲಕ ನೀರನ್ನು ಬಿಡಲಾಗುತ್ತಿದೆ. ಕುಡಿಯುವ ನೀರಿಗಾಗಿ ಮೊದಲ ಪ್ರಾಶಸ್ತ್ಯವನ್ನು ನೀಡಲಾಗಿದ್ದು, ಕೆಲ ರೈತರು ಈ ನೀರನ್ನು ಕೃಷಿ ಬಳಕೆಗೆ ಮಾಡುತ್ತಿದ್ದಾರೆಂದು ದೂರುಗಳು ಕೇಳಿಬರುತ್ತಿದ್ದು, ರೈತರಲ್ಲಿ ಮನವಿಯನ್ನ ಮಾಡುತ್ತೇವೆ. ಕೆರೆ ತುಂಬಲು ಬಿಟ್ಟ ನೀರನ್ನ ಕಾಲುವೆಯಿಂದ ಪಂಪ್ಸೆಟ್ ಮೂಲಕ ಕೃಷಿಗೆ ಬಳಸಬೇಡಿ. ನಮ್ಮ ವಾಚ್ ಅಂಡ್ ವಾರ್ಡ್ ಟೀಮ್ 24 ಗಂಟೆಯೂ ಕಾಲುವೆಯ ಸುತ್ತ ತಿರುಗುತ್ತಾ ಇರ್ತಾರೆ. ಪಂಪ್ಸೆಟ್ ಸಿಕ್ಕರೆ ವಶಕ್ಕೆ ಪಡೆಯಲಾಗುತ್ತದೆ ಎಂದು ವಿಜಯಪುರ ಜಿಲ್ಲಾ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಎಚ್ಚರಿಕೆಯನ್ನ ನೀಡಿದರು. ಅವರು ಮಂಗಳವಾರ ಮುದ್ದೇಬಿಹಾಳ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿದ ವೇಳೆ ಮಾಧ್ಯಮಗಳ ಜೊತೆ ಅವರು ಮಾತನಾಡಿದರು.
ಸಾರ್ವಜನಿಕರಿಗೆ ಒಂದು ಗಮನಕ್ಕೆ, ಈಗಾಗಲೇ ಬಿಜಾಪುರ್ ಡಿಸ್ಟಿಕ್ಕಿಗೆ ಜಿಲ್ಲೆಯಲ್ಲಿ ನಾವು 89 ಕೆರೆಗಳನ್ನು ತುಂಬಿಸಬೇಕು ಅಂತೇಳಿ 19ನೇ ತಾರೀಕಿನಿಂದ ಕಾಲುವೆಗಳಿಗೆ ನೀರು ಬಿಡುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿರ್ತದೆ. ಸೊ ಈ ಪ್ರಕ್ರಿಯೆಯಲ್ಲಿ ಇದು ಪ್ರಾಶಸ್ತ್ಯವಾಗಿ ನಾವು ಕುಡಿಯೋ ನೀರಿನ ಸಲುವಾಗಿ ಮಾತ್ರ ಬಿಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಆದರೂ ಸಹ ನಮಗೆ ಅಲ್ಲಿ ಎಲ್ಲ ಕಡೆನೂ ಒಂದು ದೂರುಗಳು ಬರ್ತಿದ್ದಾವೆ, ರೈತರು ಅವುಗಳನ್ನ ಕೃಷಿ ಸಲುವಾಗಿ ಪಂಪ್ಸೆಟ್ಗಳನ್ನು ಹಾಕಿ ಇದು ತಗೊಳ್ಲಿಕತ್ತಾರ ಅಂತ ಹೇಳಿ. ಇದು ಸಾರ್ವಜನಿಕರ ಸಲುವಾಗಿ, ರೈತರ ಸಲುವಾಗಿಯೇ ಇರೋದ್ರಿಂದ ಮುಂದಿನ ಹಂತಗಳಲ್ಲಿ ನಮಗೆ ಕುಡಿಯೋ ನೀರಿನ ಅಭಾವ ಆಗುವಂಥ ಪರಿಸ್ಥಿತಿ ಇರೋದ್ರಿಂದ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಂತಂದರೆ, ಈ ಕಾಲುವೆಗೆ ನಾವೇನು ನೀರನ್ನು ಬಿಟ್ಟಿದ್ದೀವಿ, ದಯವಿಟ್ಟು ಅವುಗಳನ್ನ ಮೋಟರ್ ಹಚ್ಚಿ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಮುಂದಿನ ಹಂತಗಳಲ್ಲಿ, ಮುಂದಿನ ದಿನಗಳಲ್ಲಿ ಏನಾದರೂ ಅವಕಾಶ ಇತ್ತು ಅಂತಂದರೆ ತಮಗೆ ಅನುಕೂಲ ಆಗುವಂಗೆ ಮಾಡ್ತೀವಿ. ಇಲ್ಲ ಅಂತಂದರೆ ನಮ್ಮ ವಾಚ್ ಆ್ಯಂಡ್ ವಾರ್ಡ್ ಟೀಮ್ 24 ತಾಸು 24x7 ಓಡಾಡ್ತಿರ್ತದೆ. ಆ ರೀತಿ ಏನಾದರೂ ಮೋಟರ್ಗಳು ಹಚ್ಚಿದ್ದು ಕಂಡು ಬಂದಲ್ಲಿ ನಾವು ಅವುಗಳನ್ನ ಸೀಸ್ ಮಾಡ್ತೀವಿ. ಅಂಥ ಒಂದು ಪ್ರಕ್ರಿಯೆ ನಮ್ಮಲ್ಲಿ ಈಗಾಗಲೇ ಎಲ್ಲ ತಾಲೂಕುಗಳಲ್ಲಿ ಪ್ರಾರಂಭ ಆಗಿದೆ. ಸೊ ಅದಕ್ಕೆ ಆ ಒಂದು ವಿಷಯವನ್ನು ಗಮನದಲ್ಲಿಟ್ಕೊಂಡು ನಮ್ಮ ಎಲ್ಲ ವಾಚ್ ಆ್ಯಂಡ್ ವಾರ್ಡ್ ಟೀಮ್ ಪೂರ್ತಿ ಕಾಲುವೆ ಸುತ್ತಲೂ ಇರ್ತಾರೆ. ಮೋಟ್ರ್ಗಳು ಬಂದು ಸಿಕ್ತು ಅಂತಂದರೆ ನಾವು ಬಿಡೋದಿಲ್ಲ, ಅವುಗಳನ್ನ ಸೀಸ್ ಮಾಡುವಂತಹ ಕ್ರಮವನ್ನು ನಾವು ಕೈಗೊಳ್ತೀವಿ. ಸೊ ಆದ್ದರಿಂದ ಎಲ್ಲರಿಗೂ ಇದೊಂದು ನಮ್ಮ ಜಿಲ್ಲಾಡಳಿತ ಮತ್ತು ಉಪವಿಭಾಗದ ವತಿಯಿಂದ ನನ್ನ ಮನವಿ.
ಕೆಲ ಗ್ರಾಮ ಪಂಚಾಯಿತಿಗಳಲ್ಲಿ ಕೆರೆ ಅವಲಂಬಿತ ಬಹುಹಳ್ಳಿ ಕುಡಿಯುವ ನೀರು ಸರಬರಾಜು ಮಾಡುವುದರಿಂದ ಆ ಕೆರೆಗಳನ್ನು ತುಂಬಿ ಆ ಮೂಲಕ ಕುಡಿಯುವ ನೀರಿನ ಕೊರತೆ ಆಗದಂತೆ ಮಾಡುವ ನಿಟ್ಟಿನಲ್ಲಿ ಕೆರೆಗಳನ್ನು ತುಂಬಿಸಲಾಗುತ್ತಿದೆ ಎಂದು ಉಪವಿಭಾಗಾಧಿಕಾರಿಗಳು ಹೇಳಿದಾಗ, ತಾಲೂಕಿನ ಅಡವಿ ಸೋಮನಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚವಣಬಾವಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಮತ್ತು ಇಲ್ಲಿ ಮಲಗಲದಿನ್ನಿ ಕೆರೆ ತುಂಬಿ ಹರಿದಾಗ ಆ ನೀರು ಹಳ್ಳದ ಮೂಲಕ ಬಂದಾಗ ಇಲ್ಲಿ ಅಂತರ್ಜಲ ಹೆಚ್ಚಾಗುತ್ತದೆ ಎಂದು ಮಾಧ್ಯಮದವರು ಗಮನ ಸೆಳೆದಾಗ, ಇದಕ್ಕೆ ಉತ್ತರಿಸಿದ ತಹಶೀಲ್ದಾರ್ ಬಸವರಾಜ್ ನಾಗರಾಳ್, ನಮಗೆ ಅಂತರ್ಜಲ ಮಟ್ಟ ಕುರಿತು ನೈರ್ಮಲ್ಯ ಮತ್ತು ಕುಡಿಯುವ ನೀರು ಸರಬರಾಜು ಇಲಾಖೆ ಹಾಗೂ ತಾಲೂಕ್ ಪಂಚಾಯಿತಿಯಿಂದ ನಮಗೆ ಮನವಿ ನೀಡಿದರೆ ಕ್ರಮವನ್ನ ಕೈಗೊಳ್ಳುವುದಾಗಿ ತಿಳಿಸಿದರು.
ನಾವೇನು ಮಲ್ಟಿ ವಿಲೇಜಸ್ ಸ್ಕೀಮ್ ಅಂತ ಪಂಚಾಯತಿ, ಪ್ರತಿ ಪಂಚಾಯತಿ ಒಳಗೂ ಮಲ್ಟಿ ವಿಲೇಜಸ್ ಸ್ಕೀಮ್ ಐತಿ. ಸೊ ಅದ್ರ ಪ್ರಕಾರ ಇವಾಗೇನು ನಾವು ಕೆನಾಲಿಂದ ನೀರು ಬಿಟ್ಟಿದ್ದೀವಿ, ಅವು ನಮ್ಮ ಗ್ರಾಮೀಣ ಭಾಗದ ಏನು ಹಳ್ಳಿಗಳಿದಾವ ಅವುಗಳಿಗೆ ಕುಡಿಯೋ ನೀರಿನ ಸಲುವಾಗಿನ ಬಿಟ್ಟಿವಿ. ನೆಕ್ಸ್ಟ್ ಒಂದು ತಿಂಗಳು 2 ತಿಂಗಳು ಕುಡಿಯೋ ನೀರಿನ ಸ್ಕೇರ್ಸಿಟಿ ಆಗಬಾರ್ದು ಅಂತ ಹೇಳಿ. ಸೊ ನಮ್ಮ ಕೆರೆಗಳು ಏನೇನು ನಿರ್ದಿಷ್ಟವಾದಂತಹ ಕೆರೆಗಳಿದಾವಲ್ಲ ಅವುಗಳಿಗೆ ಅಟ್ಯಾಚ್ ಆಗಿ ಮಲ್ಟಿ ವಿಲೇಜ್ ಸ್ಕೀಮನ್ನು ನಾವು ಎನ್ಕ್ಲೋಸ್ ಮಾಡಿರ್ತೀವಿ. ಸೊ ಆ ಕೆರೆಗಳು ನಮ್ದು ಮುಖ್ಯ ಉದ್ದೇಶ ಏನಂದ್ರೆ ಆ ಕೆರೆ ತುಂಬಬೇಕು. ಆ ಕೆರೆ ತುಂಬಿತು ಅಂತಂದ್ರೆ ಅದಕ್ಕೆ ಅಟ್ಯಾಚ್ ಆಗಿರುವಂಥ ಮಲ್ಟಿ ವಿಲೇಜ್ ಸ್ಕೀಮ್ಸ್ ಎಷ್ಟು ಒಂದು 50 ಹಳ್ಳಿನೋ 20 ಹಳ್ಳಿನೋ ಇರ್ತಾವೆ, ಅವುಗಳಿಗೆ ಯಾವುದೇ ರೀತಿ ನೆಕ್ಸ್ಟ್ 1 ಮಂತ್ ನಮಗೆ ಕುಡಿಯೋ ನೀರಿಂದ ಏನೂ ಸಮಸ್ಯೆ ಆಗೋದಿಲ್ಲ. ಸೊ ಇದು ಒಂದು 19ನೇ ತಾರೀಕಿನಿಂದ 28ನೇ ತಾರೀಕುವರೆಗೂ 20 ದಿನಗಳವರೆಗೂ ನಾವು ನೀರನ್ನು ಬಿಡಿಸುವಂಥ ಕೆಲಸ ಮಾಡಿ ಅವ್ರನ್ನ ನೇಮಕ ಮಾಡಿ ಅಂತಹ ಗ್ರಾಮಗಳಲ್ಲಿ ಒಂದು ವೇಳೆ ಏನಾದರೂ ನೀರಿನ ಕೊರತೆ ಬಂತು ಅಂತಂದ್ರೆ ಟ್ಯಾಂಕರ್ ಮೂಲಕ ನೀರು ಹರಿಸುವಂಥ ಕೆಲಸ ಆ ಗ್ರಾಮಕ್ಕೆ ಮಾಡುವಂಥ ಕೆಲಸ ಐತಿ. ಅದರದ್ದು ರಿಪೋರ್ಟನ್ನು ನಮ್ಮ ತಹಶೀಲ್ದಾರರು, ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಇವರೆಲ್ಲರೂ ಸೇರಿ ಕೊಡಬೇಕಾಗ್ತದ. ಈಗ ನೀವು ಒಂದು ಗ್ರಾಮ ಅಂತ ಸ್ಪೆಸಿಫಿಕ್ ಆಗಿ ಹೇಳಿರೋದ್ರಿಂದ ಅಲ್ಲಿ ನಮ್ಮವರೆಲ್ಲ ಹೋಗಿ ಚೆಕ್ ಮಾಡ್ತಾರೆ.
ಸರ್, ಈಗ ಆಲ್ರೆಡಿ ನಿಮ್ಗೆ ಗ್ರಾಮ ಪಂಚಾಯತ್ಲಿಂದ ಮನವಿ ಕೊಟ್ಟಾರ, ಅಡವಿ ಸೋಮನಾಳ ಗ್ರಾಮ ಪಂಚಾಯತಿ ಇಂದ ನಿಮ್ಗೆ ನೀರಿನ ಸಮಸ್ಯೆ ಐತೆ ಅಂತೇಳಿ ಚೋನ್ಬಾಯಿ ಗ್ರಾಮದ ಅವ್ರು ಕೊಟ್ಟಾರ ನಿಮ್ಗೆ.
ಎಸ್, ಗ್ರಾಮ ಪಂಚಾಯತಿಯಿಂದ
ಆಮೇಲೆ ನೀವು ಸಮಸ್ಯೆ ಇಲ್ಲ ಅಂತೀರಲ್ಲ ಸರ್, ಕುಡಿಯೋ ನೀರು.
ಗ್ರಾಮ ಪಂಚಾಯತಿಯಿಂದ ಮನವಿಗಳು ಬರ್ತಾ ಇದ್ದಾವೆ. ಆ ಮನವಿಯನ್ನ ಅಂತರ್ಜಲದ ಮಟ್ಟ ಕಡಿಮೆ ಐತೆ ಅಂತ RWS ಅವರು ನಮಗೊಂದು ಸರ್ಟಿಫಿಕೇಟ್ ಕೊಡಬೇಕು ಮತ್ತು EO ಕೂಡ ಅದಕ್ಕೆ ಜಂಟಿಯಾಗಿ ಪರಿಶೀಲನೆ ಮಾಡಿ ಸರ್ಟಿಫಿಕೇಟ್ ಕೊಡಬೇಕು. RWS AW ಮತ್ತು EO taluk panchayat ಇಬ್ಬರೂ ಕೊಟ್ಟಾಗ ನಾವು ಟಾಸ್ಕ್ ಫೋರ್ಸಲ್ಲಿ ಅದನ್ನು ಇಟ್ಟು ಅನುಮೋದನೆ ತಗೊಂಡು ನೆಕ್ಸ್ಟ್ ಟ್ಯಾಂಕರ್ ನೀರು ಕೊಡ್ತೀವಿ.
ಜಿಲ್ಲೆಯಲ್ಲಿ ಇನ್ನೂ 15 ವಾರ ಮೇವಿನ ಕೊರತೆಯಾಗುವುದಿಲ್ಲ. ಪಶುಸಂಗೋಪನೆ ಇಲಾಖೆಯಿಂದ ಮಾಹಿತಿಯನ್ನು ಸಂಗ್ರಹಿಸಿದ್ದು, ಮೇವಿನ ಕೊರತೆ ನೀಗಿಸಲು ಮೆಕ್ಕೆಜೋಳ ಮೇವು ಬಳಕೆಗೆ ಅವಕಾಶವಿದ್ದು, ಜಿಲ್ಲಾದ್ಯಂತ ಮೇವು ಬ್ಯಾಂಕ್ ತೆರೆಯಲು ಜಿಲ್ಲಾಧಿಕಾರಿಗಳು ಈಗಾಗಲೇ ಕ್ರಮವನ್ನು ಕೈಗೊಂಡಿದ್ದಾರೆ. ಅಂತರ ಜಿಲ್ಲೆಗಳಿಗೆ ಮೇವು ಸಾಗಣೆ ಆಗದಂತೆ ಚೆಕ್ ಪೋಸ್ಟ್ ಅನ್ನು ತೆರೆಯಲಾಗುತ್ತದೆ. ಈ ಕುರಿತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುತ್ತೇವೆ ಎಂದು ಉಪವಿಭಾಗಾಧಿಕಾರಿ ಶ್ವೇತಾ ಮೋಹನ್ ಬಿಡ್ಗೇರ್ ಮಾಹಿತಿಯನ್ನ ನೀಡಿದರು.
ಅಲ್ಲ, ಸಾರಿ, 15 ವಾರಗಳು ನಮಗೇನು ಕೊರತೆ ಇಲ್ಲ. ಆದಾಗ್ಯೂ ಸಹ ಎಡಿ ನಮ್ಮ ಏನು ಪಶು ವೈದ್ಯಕೀಯ ಏನದು ಪಶು ಸಂಗೋಪನೆ ಇಲಾಖೆಯವರ ಕಡೆ ನಾನು ಮಾತಾಡಿದ್ದೀನಿ. ಅವ್ರ ಜೊತೆಗೇನು ಸಭೆಯನ್ನು ಕರೆದಾಗ ಈಗ ಎಕ್ಸಿಸ್ಟಿಂಗ್ ಏನಾದರೂ ನಮ್ಮ ಮೆಕ್ಕೆಜೋಳ ಮತ್ತು ಜೋಳದ ಬೆಳೆಗಳು ಬರ್ತಾವಲ್ಲ, ಅವುಗಳದ್ದು ಮೇವು ನಮ್ಗೆ ರಿಕ್ವೈರ್ಮೆಂಟ್ ಕೊಡೋದಕ್ಕೆ ಸಾಧ್ಯನಾ ಏನಂತ ಹೇಳಿ ನಾವು ಅದನ್ನ ಅಸೆಸ್ಮೆಂಟ್ ಮಾಡ್ಲಿಕ್ಕೆ. ಸೊ ಈಗ next 15 weeks or 12 weeks ನಮಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆದಾಗ್ಯೂ ಸಹ ಜಿಲ್ಲೆಯಾದ್ಯಂತ ಮೇವು ಬ್ಯಾಂಕ್ ಓಪನ್ ಮಾಡೋದಕ್ಕೆ DC ಅವರು ಕ್ರಮ ಕೈಗೊಂಡಿರ್ತಾರೆ. ಮುಂದಿನ ಹಂತದಲ್ಲಿ ಏನಾದರೂ ಹಂಗೆ ಸ್ಕೇರ್ಸಿಟಿ ಬಂತು ಅಂತಂದರೆ ನಾವು ಮೇವು ಬ್ಯಾಂಕನ್ನು ಪ್ರಾರಂಭವನ್ನು ಮಾಡ್ತೀವಿ. ಜನರಿಗೆ ಅನುಕೂಲ ಆಗೋ ಥರ ಕ್ರಮವನ್ನು ವಹಿಸ್ತೀವಿ.
ತಹಶೀಲ್ದಾರ್ ಕಚೇರಿಯ ಭೂಮಿ ಕೇಂದ್ರ, ರಿಕಾರ್ಡ್ ರೂಮ್, ಶಿರಸ್ತದಾರ್ ವಿಭಾಗಗಳಿಗೆ ಈ ವೇಳೆ ಉಪವಿಭಾಗಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು.